ನಾನಿವತ್ತು ಎರಡನೇ ದಿನದ ಮೈಸೂರು ಯೂನಿವರ್ಸಿಟಿಯಲ್ಲಿ ನಡೆಯುತ್ತಿರುವ ಫಿಲ್ಮ್ ಫೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಬಂದವಾಗ, ನಿನ್ನೆನೇ ಬಂದವಾಗ ನೋಡಿದ್ದೆ ಇಲ್ಲಿ ಕೋಕೋನಟ್ ಐಸ್ ಕ್ರೀಮನ್ನು ನಾವೆಲ್ಲ ಮನೆ ಮಂದಿ ಎಲ್ಲ ಸವಿದಿದ್ವಿ, ಚೆನ್ನಾಗಿತ್ತು. ಕೇಳೋಣ ಅಂತಿದ್ವಿ, ಆದರೆ ಸಮಯದ ಅಭಾವದಿಂದ ಇಲ್ಲಿ ಯಾವರಿಂದ ಮಾಡ್ತಾರೆ ಏನು ಅಂತೇಳಿ ಕೇಳೋಕ್ಕಾಗಿರ್ಲಿಲ್ಲ. ಇವತ್ತು ಬಂದವಾಗ ಇಲ್ಲಿ ಇದರ ಓನರು ಸಿಕ್ಕಿದ್ರು ಮತ್ತು ಇವ್ರ ಬಗ್ಗೆ ಇವ್ರ ಹತ್ರ ಕೇಳಿದೆ, ಈ ಕೋಕೋನಟ್ ಐಸ್ ಕ್ರೀಮ್ ಅಂದರೆ ಏನು, ಹೇಗೆ ಮಾಡ್ತೀರಾ ಅಂತೆಲ್ಲ ಕೇಳಿದೆ. ಕೋಕೋನಟ್ ಅಂದ್ಕೊಳ್ಳೆ ನಾವು ಏನಾದರೂ ನಾವು ಕರಾವಳಿಯವರು, ನಮಗೆ ತೆಂಗಿನಕಾಯಿ ಇಲ್ಲದೆ ಅಡುಗೆ ಆಗೋದಿಲ್ಲ ಅಂತ ಹೇಳಿ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೆ. ಈ ತೆಂಗಿನ ಹಾಲನ್ನು ಉಪಯೋಗಿಸಿ ನೋಡಿ ಐಸ್ ಕ್ರೀಮ್ ಅಷ್ಟೇ ಅಲ್ಲದೆ ಇದು ಎಷ್ಟೊಂದು ರೀತಿ ಮಾಡ್ತಾ ಇದ್ದಾರೆ. ಇದನ್ನು ನೋಡಿದಾಗಲೇ ನಂಗೆ ತುಂಬ ಖುಷಿಯಾಗ್ಬಿಟ್ಟಿತ್ತು. ಇದ್ರ ಬಗ್ಗೆ ಕೇಳಬೇಕು ಅಂದ್ಕೊಂಡಿದ್ದೆ, ಹೇಗಾದ್ರೂ ಮರುದಿವಸ ಬರ್ಲಿಕ್ಕಿದೆ, ಅದನ್ನ ಕೇಳಿ ತಿಳ್ಕೊಳ್ಳೋಣ ಅಂತೇಳಿ ಮಾಡಿದ್ದೆ. ಈಗ ನಾನು ಇದ್ರ ಬಗ್ಗೆ ಈ ಇದ್ರ ಓನರೇ ಏನು ಹೇಳ್ತಾರೆ ಅಂತೇಳಿ ಕೇಳೋಣ. ನಾವಿಲ್ಲಿ ಎರಡು ರೀತಿಯಾದ ಅನ್ನ ಸೌದಿದ್ವಿ, ಅಂದ್ರೆ ಚೆನ್ನಾಗಿರೋದು ನಮ್ಗೆ ಇದ್ರಲ್ಲಿ ಇದ್ರಲ್ಲಿ ತುಂಬಾ ರೀತಿದಿದೆ. ನಮ್ಮ ಮೊಮ್ಮಗಳೆಲ್ಲ ತಿಂದಾಳೆ, ನಾನಂತೂ ಎರಡು ರೀತಿದನ್ನ ಟೇಸ್ಟ್ ಮಾಡಿದ್ದೀನಿ. ಅದು ಬೆಲ್ಲ ಹಾಕಿ ಮಾಡಿದ್ದು.
ಹಾ, ಹೌದು.
ಬೆಲ್ಲ ಅಂದ್ರೆ ನಮ್ಮ ಕಡೆ ಜೋನಿ ಬೆಲ್ಲ ಅಂತೂ ನಮ್ಮೂರಿನ ಬೆಲ್ಲ ನಿಮಗೂ ಗೊತ್ತಿರ್ಬೇಕು, ಅಂದ್ರೆ ನಮ್ಮೂರಿನ ಸಮೀಪನೇ ಬರುತ್ತೆ ನಿಮ್ದು. ಆ ಜೋನಿ ಬೆಲ್ಲ ಮತ್ತೆ ತೆಂಗಿನ ಹಾಲನ್ನು ಸೇರಿಸಿ,
ಆ ಬೆಲ್ಲ ಸಿಕ್ಕಿದ್ರೆ ನೀವು ಇಲ್ಲೇ ಕೂತಿ
ಹಾ ಹೌದು, ನಮ್ಮೂರಿಂದ ಅಂತೂ ಇಲ್ಲೇ ತಿಂದ್ಬಿಡ್ತೀವಿ ಅದನ್ನು. ಮತ್ತೆ ನನಗೆ ನಾನು ಯಾವಾಗ್ಲೂ
ಹಾಗಲ್ಲ, ಆ ಬೆಲ್ಲ ಸಿಕ್ಕಿದ್ರೆ ಅದ್ರ ಟೇಸ್ಟೇ ಬೇರೆ.
ಹೌದು. ಮತ್ತೆ ಇದು ಈ ತೆಂಗಿನ ಹಾಲಂತೂ ಅನ್ನಲ್ಲ, ನಾನು ನನ್ನ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ನಮ್ಗೆ ತೆಂಗಿನಕಾಯಿ ಇರಲೇಬೇಕು. ನಾವು ಕರಾವಳಿ ಮಲೆನಾಡಿಗರಿಗೆ ತೆಂಗಿನಕಾಯಿ ಇಲ್ಲದೆ ಅಡುಗೆನೇ ಆಗೋಲ್ಲ. ಆ ತೆಂಗಿನಕಾಯಿಯನ್ನು ಉಪಯೋಗಿಸ್ಕೊಂಡು ನೀವು ಎಷ್ಟೊಂದು ಪ್ರಾಡಕ್ಟ್ ಮಾಡೋದಲ್ಲದೆ ಐಸ್ ಕ್ರೀಮ್ ಅನ್ನು ಮಾಡಿದ್ದೀರಲ್ಲ, ಅದರಲ್ಲೂ ಇದೊಂದು ಜ್ಯೂಸ್ ಅನ್ನ ಮಾಡಿದ್ದೀರಾ. ಇದು ಬೇಸಿಗೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಅದರಲ್ಲೂ ಹಲಸಿನ ಹಣ್ಣು, ಈಗಿನ ಹಲಸಿನ ಹಣ್ಣು ಸ್ಟಾರ್ಟ್ ಆಗಿದೆ. ನಾವು ಹಲಸಿನ ಹಣ್ಣು ಜ್ಯೂಸ್ ಸವಿದರೆ ಮೊದ್ಲಿರ್ಬೇಕು. ನಿಮ್ಗೆ ಇಲ್ಲೆಲ್ಲೋ ಮೈಸೂರಿನಲ್ಲಿ ರಾಮಕೃಷ್ಣಾಶ್ರಮದ ಹತ್ರ ಏನೋ ಸಿಕ್ಕಿದೆ ಅಂತೇಳಿ ಹೇಳ್ದಂಗಿತ್ತು, ಅದನ್ನ ಉಪಯೋಗಿಸ್ಕೊಂಡು ಮಾಡಿದ್ರಿ. ನಿಮ್ಮ ಅನುಭವವನ್ನ ಹೇಳಿ, ನಿಮ್ಮ ಹೆಸರು, ನೀವು ನಿಮ್ಗೆ ಸ್ಫೂರ್ತಿ ಏನು, ಮತ್ತೆ ಇವರೆಲ್ಲ ಯಾರು ಅಂತೇಳಿ ಒಂದ್ಸಲ ಸ ಕಿರು ಪರಿಚಯ ಕೊಟ್ರೆ ನಾನು ಇನ್ನೊಮ್ಮೆ ನಿಮ್ಮ ಫ್ಯಾಕ್ಟ್ರಿ ಬಂದು ಅದನ್ನ ವಿವರವಾಗಿ ಇನ್ನೊಂದ್ಸಲ ವೀಕ್ಷಕರಿಗೆ ತೋರಿಸ್ತೀನಿ. ಇದ್ರ ಬಗ್ಗೆ ಇಲ್ಲಿ ನೀವು ಸ್ಟಾಲ್ ಹಾಕಿದ್ರ ಬಗ್ಗೆ ಮತ್ತೆ ಇದರಲ್ಲಿ ಏನೇನು ವಿಶೇಷತೆ ಇದೆ ಅಂತ ಸಂಕ್ಷಿಪ್ತವಾಗಿ ಹೇಳಿದ್ರೆ ಚ- ತುಂಬಾ ಚೆನ್ನಾಗಿದೆ.
ಆ, ನಮಸ್ತೆ, ನನ್ನ ಹೆಸರು ಸುರೇಶ್ ಭಟ್ ಅಂತ.
ನಮಸ್ತೆ. ಹ್ಮ್.
ಹ್ಮ್, ನಾನಿಲ್ಲಿ ಮೈಸೂರಿನ ಕುರ್ಗಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಆ, ಶ್ರೀಧರೇಶ್ವರ ಕೋಕೋನಟ್ ಪ್ರಾಡಕ್ಟ್ಸ್, ಅಂದ್ರೆ ಶ್ರೀಧರ ಸ್ವಾಮಿಗಳು ನನ್ನ ಆರಾಧ್ಯ ದೈವ, ಅವರ ಹೆಸರಿನಲ್ಲಿ ಇರ್ತಕ್ಕಂಥ ಒಂದು ಕಂಪ್ನಿ ಅವರೇ ನಡ್ಸ್ಕೊಂಡು ಹೋಗೋದು ಅನ್ನೋ ಭಾವನೆಯಿಂದ ನಾನು ಅದನ್ನು ಮಾಡ್ತಾ ಇದ್ದೀನಿ.
ಹಾ.
ಆ, ನನ್ನ ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು ಅಭಯ. ಆ ಅಭಯ ಅನ್ನೋದಕ್ಕೂ ಮೂಲ ಶ್ರೀಧರರ ಅಭಯ ಹಸ್ತ.
ಅಭಯಹಸ್ತ, ಭಕ್ತರಿಗೆ ಅಭಯಹಸ್ತ.
ಆ, ಆ ಇದ್ರದ್ದೇ ಅಭಯ ಹಸ್ತ. ಹ್ಮ್, ಆ ದೃಷ್ಟಿ ಇಟ್ಕೊಂಡು ಅಂದ್ರೆ ಯಾವುದೇ ಆ, ಹಾನಿಕಾರಕವಲ್ಲದೆ ಇರೋದು ಅಭಯ ಅನ್ನೋದು, ಹೆದರಿಕೆ ಇಲ್ಲದೆ ಇರೋದು, ಹೆದರಿಕೆ ಹುಟ್ಟಿಸ್ತಾ ಇರೋವಂಥದ್ದು.
ಹೌದು ಹೌದು.
ಆ, ಆ ಇದು ನನ್ನ ಬ್ರ್ಯಾಂಡ್ ನೇಮು. ಎರಡ್ ಸಾವಿರದ ಹದಿನಾಲ್ಕರಿಂದ ಇದನ್ನು ನಾನಿಲ್ಲಿ ಮೈಸೂರಿನಲ್ಲಿ ಮಾಡ್ತಾ ಇದ್ದೀನಿ. ಮೈನ್ ಪ್ರಾಡಕ್ಟ್ ನಂದು ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಇದು.
ಕೋಕೋನಟ್. ಹ್ಮ್.
ಆ, ತೆಂಗಿನ ಹಾಲಿನಿಂದ ಬೆಣ್ಣೆ ತೆಗೆದು ಅದರಿಂದ ಯಾವುದೇ ರೀತಿಯಾದಂಥ ಕೃತಕ ಕೆಮಿಕಲ್ ಸೇರಿಸದೆ ಯಾವ ಹಂತದಲ್ಲೂ ಬಿಸಿ ಕೂಡ ಮಾಡಲ್ಲ ಇದನ್ನು.
ಎಣ್ಣೆನ ಕೆಮಿಕಲ್ ಅನ್ನು ಸೇರಿದೆ. ಹಾ ಹಾ
C F T R I technology, ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾಲಯ ಮೈಸೂರು ಅವರು ಅಳವಡಿಸಿ ಡೆವಲಪ್ ಮಾಡಿರ್ತಕ್ಕಂಥ ಟೆಕ್ನಾಲಜಿ ತಗೊಂಡು ಇದು ಮಾಡಿರೋದು. ಇದರಲ್ಲಿ ಲಾರಿಕ್ ಆ್ಯಸಿಡ್ ಅನ್ನೋದು ಜಾಸ್ತಿ, ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇರುತ್ತೆ. ಇದು ತಾಯಿ ಎದೆ ಹಾಲಿಗೆ ಸಮಾನ ಅಂತ ಹೇಳ್ತಾರೆ. ಈಗ ಮುಖ್ಯವಾಗಿ ಈಗ ಐಸ್ ಕ್ರೀಮ್ ಈಗ ಒಂದು ಐದಾರು ತಿಂಗಳಿಂದ ನಾವು ಸ್ಟಾರ್ಟ್ ಮಾಡಿದ್ದು.
ಓಹೋ.
ಇಲ್ಲಿ ಐಸ್ ಹಲಸಿನ ಮೇಳ ಆದಾಗ ನಾನು ಸ್ವಲ್ಪ ಸಂಶೋಧನೆ ಇದರಲ್ಲಿ ಜಾಸ್ತಿ ಇದ್ದಾನು.
ಹ್ಮ್
ಹಾಗಾಗಿ ಇಲ್ಲಿ ತೆಂಗಿನ ಹಾ ಇದು ಹಲಸಿನ ಮೇಳ ಇದರಲ್ಲಿ ಸಹಜ ಸಮೃದ್ಧದ ಕೃಷ್ಣ ಪ್ರಸಾದ್ ಅವರು ಹಲಸಿನ ಮೇಳ ಮಾಡ್ತಾ ಇದ್ದೀವಿ, ನೀವೇನಾದ್ರು ಹಲಸಿನ ಹಣ್ಣು ತೆಂಗು ಏನಾದ್ರು ಮಾಡ್ಕೊಂಡು ಏನಾದ್ರು ಮಾಡಿ ಹೊಸ ಪ್ರಾಡಕ್ಟ್ ಮಾಡಿ ತರ್ತೀವಿ ಪ್ರೋತ್ಸಾಹ ಕೊಟ್ಟರು.
ಅದು ಒಂದು ಹೊಸ ಪ್ರಾಡಕ್ಟ್ ಮಾಡಿ ಅಂತೇಳಿ ಅವರು ನೀವೇ ಪ್ರೋತ್ಸಾಹ ಕೊಟ್ಟು.
ನಾನು ಇದಕ್ಕೆ ಹಿಂದೆ ತೆಂಗಿನ ಹಾಲು ಹಲಸಿನ ಹಣ್ಣೆಲ್ಲ ಹಾಕಿ ಜ್ಯೂಸ್ ಎಲ್ಲ ಮಾಡಿದ್ದೆ. ಅದರ ಅದರ ಶೆಲ್ಫ್ ಲೈಫ್ ಬರದೆ ಅದನ್ನು ಮಾರುಕಟ್ಟೆಗೆ ತರದೆ ಬಿಟ್ಟಿದ್ದೆ.
ಹ್ಮ್
ಕೊನೆಗೆ ಈ ಸಂದರ್ಭದಲ್ಲಿ ಐಸ್ ಕ್ರೀಮಿನ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಕೇಳಿದ್ರು, ಐಸ್ ಕ್ರೀಮಿಂದ ಟ್ರಯಲ್ ಮಾಡಿದ್ವಿ. ಆ ಇದರಲ್ಲಿ ಐಸ್ ಕ್ರೀಮ್ ಮಾಡಿ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಅದರ ನಂತರ ಈಗ ಆ ಪ್ರಾಡಕ್ಟ್ ಈಗ ತೆಂಗಿನ ಹಾಲು ಮತ್ತು ಬೇರೆ ಬೇರೆ ಈಗ ಇಪ್ಪತ್ತೊಂದು ವೆರೈಟಿ ಐಸ್ ಕ್ರೀಮ್ಗಳು ನಮ್ಮ ಹತ್ರಕ್ಕೆ ಈಗ ರೆಡಿ ಆಗಿದೆ.
ಹಾ ತೆಂಗಿನ ಹಾಲನ್ನು ಉಪಯೋಗಿಸಿ ಮಾಡ್ತಾ ಇದ್ದಾರೆ. ಹ್ಮ್
ಅದರಲ್ಲಿ ವೀಳ್ಯದೆಲೆ ತೆಂಗಿನ ಹಾಲು ಮಿಕ್ಸ್ ಮಾಡಿರೋದು ಹೊಸ ಹೊಸದು. ಆಮೇಲೆ ಬೆಲ್ಲ ಹಾಕಿ ಮಾಡುವಂಥದ್ದು ಎರಡಿದೆ, ರಾಗಿ ಮತ್ತು ಬೆಲ್ಲ, ತೆಂಗಿನ ಹಾಲು ಮತ್ತು ಬೆಲ್ಲ.
ಹ್ಮ್ ಬೆಲ್ಲ.
ಬೆಲ್ಲ ಎಲ್ಲ ಹಣ್ಣುಗಳಿಗೂ ಎಲ್ಲ ಇದಕ್ಕೂ ಬೆಲ್ಲ ಹಾಕ್ಲಿಕ್ಕೆ ಆಗಲ್ಲ. ಈಗಿನ ಟ್ರೆಂಡ್ ಏನಿದೆ ಅಂದರೆ ಸಕ್ಕರೆಯನ್ನು ಜನ ಇಷ್ಟಪಡಲ್ಲ, ಒಂದು ಆಹಾರದ ದೃಷ್ಟಿಯಿಂದ ಮತ್ತು ಕೃತಕ ಇದು ಅನ್ನೋ ಕಾರಣಕ್ಕಾಗಿ.
ಹೌದು,
ಆದರೆ ನಮಗೆ ನಮ್ಮ ಇಷ್ಟ ಎಲ್ಲದನ್ನೂ ಮಾಡಬೇಕು ಅಂತ. ಆದರೆ ಹಣ್ಣಿನ ಐಸ್ ಕ್ರೀಮ್ಗೆ ಬಂದಾಗ ಬೆಲ್ಲ ಬೆಲ್ಲನೇ ಡಾಮಿನೇಟ್ ಮಾಡಿಬಿಡುತ್ತೆ, ಹಣ್ಣಿನ ಸ್ವಾದವನ್ನು ಕಡಿಮೆ ಮಾಡಿಬಿಡುತ್ತೆ.
ಸ್ವಾದವನ್ನ ಕಡಿಮೆ ಮಾಡಿ ಬೆಲ್ಲ.
ಹಾಗಾಗಿ ಯಾವುದೇ ಹಣ್ಣಿನ ಇದಕ್ಕೆ ನಾವೀಗ ಸಕ್ಕರೆಯನ್ನೇ ಬಳಸ್ತಾ ಇರೋದು. ತೆಂಗಿನ ಹಾಲು ಮತ್ತು ಬೆಲ್ಲ ಮತ್ತು ರಾಗಿ ಮತ್ತು ರಾಗಿ ಹಾಲು ತೆಂಗಿನ ಹಾಲು ಮಿಕ್ಸ್ ಮಾಡಿರೋ ಐಸ್ ಕ್ರೀಮಲ್ಲಿ ಬೆಲ್ಲ ಓಕೆ ಆಗುತ್ತೆ. ಹ್ಮ್.
ನಾನಂತೂ ಅದೆರಡನ್ನು ನಿನ್ನೆ ಟೇಸ್ಟ್ ಮಾಡಿದ್ದೀನಿ.
ಈಗ ನೀವೇ ಈಗ ನಾನು ಇಲ್ಲಿಗೆ ಸಿಗ್ತಾ ಇರೋದು ಮೈಸೂರಿನ ಆರೋಗ್ಯ ಇದರಿಂದ ಆರ್ಗ್ಯಾನಿಕ್ ಇದರಿಂದ ಮಾಡಿರ್ತಕ್ಕಂಥ ಬೆಲ್ಲಗಳು ಇವೆಲ್ಲ. ಈ ಸಕ್ಕರೆ ಕಬ್ಬಿನ ಬೆಲ್ಲದಿಂದ ಮಾಡಿರ್ತಕ್ಕಂಥ ಬೆಲ್ಲ ಮತ್ತೆ ಪೌಡರ್.
ಬೆಲ್ಲ,
ಅದಕ್ಕೆ ಎಷ್ಟಂದ್ರೆ ಸ್ವಲ್ಪ ತೆಂಗ್ ಇಲ್ಲಿನ ಮಾಡುವಾಗ ಸೋಡಿಯಂ ಬೈಕಾರ್ಬೊನೇಟ್ ಹಾಕೇ ಹಾಕ್ತಾರೆ. ಅದಿಲ್ಲದೆ ಆ ಪೌಡರ್ ಆಗಿ ಇದು ಗಟ್ಟಿಯಾಗಲ್ಲ ಅನ್ನೋದು ಇಲ್ಲಿದು. ನಮ್ಮ ಕಡೆ ಬೆ ಜೋನಿ ಬೆಲ್ಲ ಸಿಕ್ಕಿಲ್ಲ, ಆದ್ರೆ ಸಿಕ್ಕಿದ್ರೆ ಇದ್ರ
ಜೋನಿ ಬೆಲ್ಲ ಸಿಕ್ಕಿದ್ರೆ ಅದನ್ನು ಒಂದ್ಸಲ ಟ್ರೈ ಮಾಡಿ, ಆವಾಗ ನಮ್ಮೂರ್ನವರೆಲ್ಲ ಅದಕ್ಕೆ ಇನ್ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಸಂಶೋಧನೆಗೆ ಅದು ಒಂದು ಕಾರಣ ಆಗಿರ್ಲಿ.
ಖಂಡಿತ ಖಂಡಿತ ಅದು ಬಿಟ್ಟು ಅದು ನಿಜವಾಗ್ಲೂ ತುಂಬಾ ಇದಾಗತ್ತೆ.
ಹೌದು, ಅಂದ್ರೆ ಜೋನಿ ಬೆಲ್ಲ ಅಂದ್ರೆ ಈಗ ಜನರಿಗಂತೂ ಗೊತ್ತೇ ಇಲ್ಲ.
ಹಾ,
ಈ ಮೈಸೂರಿಗರು ತೋರ್ಸ್ದಂಗಾಯ್ತು, ಮತ್ತೆ ಎಲ್ರಿಗೂ ಬೆಲ್ಲದ ಪ್ರಿಯರಿಗಂತೂ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಹೌದು.
ಆ, ಈಗ ನಾವ್
ಖಂಡಿ ಖಂಡಿತ ಈ ಸರಿ ಊರ್ ಕಡೆ ಹೋದಾಗ ಅದನ್ನ ತಗೊಂಬಂದು ಪ್ರಯತ್ನ ಮಾಡ್ಬೇಕು.
ಹೌದು, ಈಗ ಕಬ್ಬಿನ ಹಾಲು ಮನೆ ಆಲೆ ಮನೆ ನಡೀತಾ ಇದೆ.
ಹಾ,
ಆವಾಗ ನಿಮ್ಗೆ ಊರ್ ಬೆಲ್ಲ ಚೆನ್ನಾಗಿ ಸಿಗುತ್ತೆ. ಮತ್ತೆ ಅದನ್ನ ವರ್ಷಗಟ್ಟಲೆ ಸಂಗ್ರಹ ಮಾಡಿ ಇಟ್ಕೋಬಹುದು.
ಸರಿ.
ಆ, ನಮ್ಗಂತೂ ದೋಸೆಗೆಲ್ಲ ಬೆಲ್ಲ ಇರ್ಲೇಬೇಕು. ಹಾಗಾಗಿ ಐಸ್ ಕ್ರೀಮ್ ಅಂತೂ ಇದ್ರಂತೂ ತಿನ್ನಲು ತಿನ್ನೋದೆ.
ಎಲ್ಲ ಇಲ್ಲದೆ ಬೆಳಗಿನ ತಿಂಡಿನೇ ಆಗಲ್ಲ.
ಹೌದು, ಬೆಳಗಿನ ತಿಂಡಿನೇ ಆಗಲ್ಲ. ಅದೇ ತುಂಬಾ ಖುಷಿ ಆಯ್ತು ನನ್ಗಂತೂ ಬೆಲ್ಲದ. ನಾನು ಎರಡು ಟೇಸ್ಟ್ ನೋಡಿ ನಾನು ಹೆಚ್ಚಾಗಿ ನಾನು ಯಾವುದೇ ಐಸ್ ಕ್ರೀಮ್ ಅನ್ನ ತಿನ್ನೋಕ್ ಹೋಗಲ್ಲ. ನನ್ಗೆ ಅದಕ್ಕೆ ಒಂಥರ ಎಸೆನ್ಸ್ ಹಾಕಿರ್ತಾರೆ, ಅದೇ ಫೇಕ್ ಬರುತ್ತೆ ಅಂತ ತಿನ್ನೋದು ಕಡಿಮೆ. ಆದ್ರೆ ನಾನು ನಿನ್ನೆ ಇಲ್ಲಿ ತಿಂದವಾಗ ತುಂಬಾ ಖುಷಿ ಆಯ್ತು. ಇದು ನೋಡಿ, ನನ್ನ ಮೊಮ್ಮಗಳು ಅಷ್ಟೇ, ಅವಳು ಬೇರೆ ಐಸ್ ಕ್ರೀಮ್ ಅನ್ನೆಲ್ಲ ತಿನ್ನೋಲ್ಲ, ಕಲರ್ ನೋಡ್ಕೊಂಡೇ ತಿನ್ನೋದಿಲ್ಲ ಅಂತ ಹೇಳ್ತಾ ಇದ್ಲು. ಆಮೇಲೆ ಈ ಇದನ್ನ ನೋಡ್ಕೊಂಡು ಇವತ್ತು ಅಪ್ಪನ ಜೊತೆ ಬಂದು ಸುಮ್ಮನೆ ತಿನ್ಕೊಂಡು ಹೋಗಿದ್ದಾಳೆ.
ಹೌದು.
ಮತ್ತೆ ಮತ್ತೊಂದ್ಸಲ ತಗೊಂಡ್ ತಿಂದಾಳೆ. ಇಲ್ಲಿ ಬಂದ್ಮೇಲಂತೂ ನಿನ್ನೆಯಿಂದ ಎಷ್ಟು ಐಸ್ ಕ್ರೀಮ್ ತಿನ್ಲೇನ. ಚೆನ್ನಾಗಿತ್ತಲ್ಲೇನೆ? ಹ್ಮ್ ಬೆಲ್ಲದ ಐಸ್ ಕ್ರೀಮು, ಬೆಲ್ಲದ್ದು ಅಂತಲೇ ಗೊತ್ತಾಗಿಲ್ಲ ನೋಡಿ. ಮಾಮನೇ ತಯಾರು ಮಾಡಿದ್ದು,
ಯಾವ್ದು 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 ಇಷ್ಟ ಆಯ್ತು ನಿಮ್ಗೆ?
Coconut milk ice cream.
ಎಲ್ಲ ಹಾಕಿ ಮಾಡಿದ್ದು. ರಾಗಿದು ಮತ್ತೆ ತೆಂಗಿನ ಹಾಲಿದಿತ್ತು, ನಿನ್ನೆ ತಿಂದಿದ್ಯಲ್ಲ ಅದೇ ಇತ್ತು. ನೀನ್ ಬಿಲ್ ಮಾಡುವಾಗ ಮಾಡಿದ್ಯಲ್ಲ, ಈ ಮಾಮನೇ ತಯಾರು ಮಾಡಿದ್ದು. ಮಾಮನಿಗೆ ಒಂದು thanks ಹೇಳ್ಬಿಡು, ಚೆನ್ನಾಗಿತ್ತ ಇಲ್ಲ ಅಂತೇಳಿ. ಹ್ಮ್ ಇದೇ ರೀತಿ ಇವರದ್ದು ತೆಂಗಿನದ್ದು ಸೋಪ್ ಇದೆ, ಮತ್ತೆ ಇವರದ್ದು ಫ್ಯಾಕ್ಟ್ರಿಯಲ್ಲಿ ಇನ್ನೂ ಹಲವಾರು ಉತ್ಪನ್ನಗಳು ನಡೀತವೆ, ತ- ತಯಾರಿಸ್ತಾರೆ.
ತೆಂಗಿನ ಹಾಲು ಮತ್ತೆ ವರ್ಜಿನ್ ಕೊಕೊನಟ್ ಆಯಿಲ್ ಬಳಸಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಕಡಲೆ ಹಿಟ್ಟಿದೆ, ತೆಂಗಿನ ಹಾಲಿದೆ, ವರ್ಜಿನ್ ಕೊಕೊನಟ್ ಆಯಿಲ್ ಇದೆ. ಆಮೇಲೆ ಅಲ್ಲಿರ್ತಕ್ಕಂಥ ತೆಂಗಿನ ಕಾಯಿ ನೀರು, ತೆಂಗಿನಕಾಯಿ ಒಡೆದಾಗ ಬಂದಿರತಕ್ಕಂಥ ಕಾಯಿ ನೀರನ್ನು ಬಳಸಿ ಅದ್ರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ.
ಹಾ, ಹೌದು.
ಆ ಎಣ್ಣೆ ಅಂಶವನ್ನು ತೆಗೆದು ನಾವು ಮೆಕ್ಯಾನಿಕಲ್ ಆಗಿ ಅದಕ್ಕೆ ಹಲಸಿನ ಹಣ್ಣಿನ ರಸ ಮಿಕ್ಸ್ ಮಾಡಿ ಮಾಡಿರ್ತಕ್ಕಂಥದ್ದು.
ಹ್ಮ್ ಅದೇ ನಾನು ಅವಾಗ ಟೇಸ್ಟ್ ನೋಡಿದೀನಿ, ತುಂಬಾ ಚೆನ್ನಾಗಿತ್ತು ಅದನ್ನೆಲ್ಲ.
ಅದರಲ್ಲೆಲ್ಲ ಈಗ ನಾವು ಬೇರೆ ಬೇರೆ ಹಣ್ಣುಗಳನ್ನು ಪೈನಾಪಲ್ ಹಾಕ್ಬೋದು, ಕೋಕಮ್ ಹಾಕ್ಬೋದು.
ಹ್ಮ್ ಆದ್ರೆ ಅದಕ್ಕೆ ಶೆಲ್ಫ್ ಲೈಫ್ ತುಂಬಾ ಇರೋಲ್ಲ.
ಕೋಕಮ್ಮು ಕೂಡ ಹೌದು, ತೆಗ್ದ ತಕ್ಷಣ.
ಹಾ ಹಾ, ತಕ್ಷಣ ಖಾಲಿ ಮಾಡ್ಬೇಕಾಗತ್ತೆ. ಆದ್ರೂ ಅಂದ್ರೆ ನಮ್ಮ ಈ ತೆಂಗಿನ ನೀರನ್ನ ನಾವು ಹಾಗೆ ಕುಡಿಯೋ ಬದಲಿಗೆ ಅದಕ್ಕೆ ಇನ್ನೂ ಎಸೆನ್ಸ್ ತರ ಈ ನಾವು ನ್ಯಾಚುರಲ್ ಹಣ್ಣಿನ ರಸ ಸೇರಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಹೌದು,
ನಾನು ಇನ್ನೊಮ್ಮೆ ನಿಮ್ಮ ಫ್ಯಾಕ್ಟ್ರಿಗೆ ಬಂದು ಅದರದ ವಿಷಯವನ್ನ ಜನರಿಗೆ ಹಂಚೋಕೆ ಪ್ರಯತ್ನ ಮಾಡ್ತೀನಿ.
ಖಂಡಿತ ಬನ್ನಿ.
ಇಲ್ಲಂತೂ ನಿಮ್ಮ ಈ ಮೇಳದಲ್ಲಿ ಭೇಟಿಯಾಗಿದ್ದು ತುಂಬಾ ಖುಷಿಯಾಗಿ ಜನರಿಗೆ ಹಂಚೋಣ ಅಂತ ಹೇಳಿ.
ಮತ್ತೆ ಇನ್ನೊಂದು, ಈ ತೆಂಗಿನ ಹಾಲಿನ ಐಸ್ ಕ್ರೀಮ್ನಲ್ಲಿ ನಮ್ಮ ನಾವು ಮಿಷಿನಿಂದ ತೆಗೆಯೋದು. ತೆಂಗಿನ ಕರಟವನ್ನು ನೀರಿದ್ದಂತೆ ತೆಗೆದು ಮೇಲ್ಗಡೆ ಕಪ್ಪು ಲೇಯರನ್ನು ತೆಗಿತೀವಿ.
ಹಾ, ಕಪ್ ಲೇಯರ್ ತೆಗೆದ್ಬಿಟ್ಟು.
ಆಮೇಲೆ ಅದರ ನೀರು ಖಾಲಿ ಮಾಡಿ ಅದನ್ನು ತುರಿ ಮಾಡಿ ಆಮೇಲೆ ಮಿಷಿನಿಗೆ ಹಾಕ್ತೀವಿ. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ನೀರನ್ನು ಕೂಡ ಬಳಸಲ್ಲ ಬಳಸಲ್ಲ ಅಷ್ಟು ಕಾನ್ಸಂಟ್ರೇಟೆಡ್ ತೆಂಗಿನ ಹಾಲು.
ಹ್ಮ್ ಅದೇ ಬರೇ ತೆಂಗಿನ ಹಾಲು.
ಈಗ ನೀವು ನೀವು ಮಿಕ್ಸಿನಲ್ಲಿ ರುಬ್ತೀರಾ ಅಂತಂದರೆ ಅದು ಅವಾಗ ನೀರು ಹಾಕಿ ಇದು ಮಾಡಬೇಕಾಗತ್ತೆ.
ನೀರು. ಹೌದು, ಅಂದ್ರೆ ರಸ ತೆಗಿಲಿಕ್ಕೆ.
ರಸ ತೆಗಿಲಿಕ್ಕೆ ನಾವು ಅದನ್ನು ಕೂಡ ಮಾಡಲ್ಲ ಅಷ್ಟು.
ಅದೇ ತೆಂಗಿನ ಹಾಲನ್ನು ನೀವು ತೆಂಗಿನ ಹಾಲನ್ನು ಸೇಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಎಷ್ಟೋ ಅಡುಗೆಗೆ ತೆಂಗಿನ ಹಾಲು ಲಿಕ್ವಿಡ್ ಪ್ರಾಡಕ್ಟ್ ಅಲ್ಲಿ ಇದೆ ಅಲ್ಲ, coconut milk.
ಇಲ್ಲ, ಅದು ಬರ್ತಾ ಇದೆ ನನ್ನ ಪ್ರಾಡಕ್ಟ್ಗಳಲ್ಲಿ. ಅದು ಒಂದು shelf Life shelf life ಇಂದ ತುಂಬ ಇಶ್ಯೂಸ್.
ಹಾ, ಫ್ರೀಜರ್ ಬೇಕಾಗತ್ತೆ ಅದಕ್ಕೆ, ಫ್ರೀಜರ್ ಬೇಕಾಗತ್ತೆ ಕೋಲ್ಡ್ ಇದ್ರಲ್ಲಿ.
ಕಣ್ ಕೋಲ್ಡ್, ಹಾಂ, ಫ್ರೀಸರ್ ಬೇಕಾಗತ್ತೆ.
ಹಾ, ಹೌದು,
ಕೆಮಿಕಲ್ಸ್ಗಳನ್ನು ತುಂಬ ಹಾಕಿದ್ರೆ ಇಡ್ಬೋದು, ನನಗೆ ಅದು ಇಷ್ಟ ಇಲ್ಲ.
ಅದೇ ಅದೇ
ಈಗ ಇದ್ರಿಂದ ಅದೇ ಕಾರಣಕ್ಕಾಗಿ ಐಸ್ ಕ್ರೀಮ್ ಮಾಡಿದ್ವಿ. ಈಗ ಐಸ್ ಕ್ರೀಮ್ ಜೊತೆನಲ್ಲೇ ಅದೇ ಕೋಲ್ಡ್ ಸ್ಟೋರೇಜ್ನಲ್ಲಿ ಅಡುಗೆಗೆ ಬೇಕಾದಂಥ ತೆಂಗಿನ ಹಾಲು, ತೆಂಗಿನ ಬೆಣ್ಣೆ ಮತ್ತು ಕುಡಿಲಿಕ್ಕೆ ಬೇಕಾಗಿರ್ತಕ್ಕಂಥ ತೆಂಗಿನ ಹಾಲು, ಇದೇ ಫ್ರೂಟ್ ಫ್ಲೇವರನ್ನು ಜ್ಯೂಸ್ ಟೈಪಲ್ಲಿ ಅದನ್ನು ಓಕೆ.
ಕೊಡಿಸ್ತೀಯಾ?
ಹಾ, ಮತ್ತೆ ಈಗ ಇವರಿಬ್ರು ನಿಮ್ಮ ಸ್ಟಾಲ್ಗಳಿಗೆ ಹೋಗುವಂತವ್ರು ಅಲ್ವಾ?
ಹೌದು, ಎಲ್ಲಿ ಮೈಸೂರಿನಲ್ಲಿ ಎಲ್ಲಿ ಎಕ್ಸಿಬಿಷನ್ ಅಲ್ಲಿ ಆದರೂ ಇವರು ಇವರು ಭಾಗವಹಿಸ್ತಾರೆ.
ಹಾ, ಮೈಸೂರು. ಹಾ, ಇವರೇ ಹೋಗ್ತಾರೆ. ಅದೇ ನಿನ್ನೆನೆ ನಾನು ಇವ್ರ ಹತ್ರ ಅದೇ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ತುಂಬಾ ಖುಷಿ ಆಯ್ತು ಈ ಐಸ್ ಕ್ರೀಮ್ ಬಗ್ಗೆ. ನನಗಂತೂ ತುಂಬಾ ಖುಷಿಯಾಗಿ, ನಾನು ಯಾವುದೇ ವಿಷಯವನ್ನ ನನಗೆ ಖುಷಿಯಾಗಿದ್ದನ್ನ ಜನರಿಗೆ ಹಂಚ್ತೀನಿ. ನಿಜವಾದ ನಾವು ಅದನ್ನ ಚೆನ್ನಾಗಿದೆಯೋ ಇಲ್ಲೋ ಅಂತ ಟೆಸ್ಟ್ ಮಾಡ್ಕೊಂಡೆ ಜನರಿಗೆ ಹಂಚಿದ್ರೆ ಇನ್ನೂ ಖುಷಿ ಇರುತ್ತೆ.
ಹೌದೌದು.
ಆಗ ಪ್ರತ್ಯಕ್ಷ ನೋಡಿ ನಾವು ಪ್ರಮಾಣಿಸಿ ನೋಡೋದಲ್ಲ, ಪ್ರಮಾಣಿಸಿ ಹೇಳ್ತಾ ಇದ್ದೀನಿ. ಆಗ ತುಂಬಾ ಖುಷಿ ಆಯ್ತು. ನಾನು ಇನ್ನೊಮ್ಮೆ ನಿಮ್ಮ
ಸದ್ಯದಲ್ಲೇ ಇದು ಇದರಲ್ಲಿ ಬ್ರಾಂಡೆಡ್ ಕಪ್ಗಳಲ್ಲಿ ಕೂಡ ಎಲ್ಲ ಬರುತ್ತೆ.
ಕಪ್ ಹಾ ಕಪ್ಗಳಲ್ಲಿ ಬರುತ್ತಾ?
ಬೆಂಗಳೂರು ಎಲ್ಲ ಕಡೆಗೂ ಸಪ್ಲೈ
ಆಗ್ಲಿ, ನಾನು ಸದ್ಯ ಬೆಂಗಳೂರಿನಲ್ಲೂ ಇರೋದು, ವಾಸವಾಗಿರೋದು. ಆ ಕಡೆಗೂ ಎಲ್ಲ ಪರಿಚಯ ಹೇಳ್ತೀನಿ. ಮತ್ತೆ ಆ ಕಡೆಯವರಿಗೂ ಇಲ್ಲಿ ಬಂದಾಗ ಟೇಸ್ಟ್ ನೋಡೋಕೆ ಹೇಳ್ತೀನಿ. ಇಲ್ಲಿ ಮೈಸೂರಿನಲ್ಲಿ ಎಲ್ಲಿ ಸಿಗತ್ತೆ ಅಂತೆಲ್ಲ ನಾನು ನಿಮ್ಮ ಅಡ್ರೆಸ್ ಅನ್ನ ಹಾಕಿರ್ತೀನಿ, ಅಥವಾ ಈ ಮೇಳಗಳಲ್ಲಿ ಸಿಗತ್ತೆ ಅಂತೇಳಿ ಹೇಳ್ತೀನಿ. ಧನ್ಯವಾದಗಳು. ನೀವು ಇಷ್ಟೋ ತನಕ ನಿಮ್ಮ ಸಮಯವನ್ನ ನಮ್ಮ ಜೊತೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Thank you, thank you.
Thank you.
ನೀವು ಬಂದು ಟೇಸ್ಟ್ ನೋಡಿ ಒಂದು ಪ್ರಶಂಸೆ ಕೊಟ್ಟಿದ್ದಕ್ಕೆ ತಮಗೂ ಧನ್ಯವಾದಗಳು.
ಹೌದು, ಖುಷಿ ಆಯ್ತು. ಒಂದು ಫೋಟೋ.
ಧನ್ಯವಾದಗಳು.
ಮೈಸೂರಿನ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭೇಟಿಯಾದ ಅಭಯ ಉತ್ಪನ್ನಗಳ ಮಾಲೀಕರು ಮತ್ತು ಅಭಯ ಉತ್ಪನ್ನಗಳ ಕಿರುಪರಿಚಯವಾಗಿದ್ದು ತುಂಬ ಸಂತೋಷವಾಯಿತು. ನಿಮಗೂ ಈ ರೀತಿಯಾದ ಐಸ್ ಕ್ರೀಮ್ ಇತ್ಯಾದಿಗಳನ್ನು ಸವಿಯಬೇಕಾದಲ್ಲಿ ನಾನಿಲ್ಲಿ ಮುಂದೆ ಕೊಟ್ಟಿರುವ ಅಡ್ರೆಸ್ಗೆ ಸಂಪರ್ಕಿಸಿ ನಿಮಗೆ ಬೇಕಾದ ರೀತಿಯಲ್ಲಿ ತರಿಸಿಕೊಳ್ಳಬಹುದು ಅಥವಾ ಸ್ವತಃ ಸವಿಯಬಹುದು. ಮುಂದಿನ ವಿಡಿಯೋದಲ್ಲಿ ಇವರ ಫ್ಯಾಕ್ಟ್ರಿಯಲ್ಲಿ ಏನೆಲ್ಲ ತಯಾರಾಗುತ್ತವೆ, ಹೇಗೆ ತಯಾರಾಗುತ್ತವೆ ಅನ್ನೋದನ್ನು ವಿವರವಾಗಿ ತಿಳಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.